ಹಾಯ್ ಗೈಸ್, ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು. ಹಾಯ್ Sarita cook and ಬ್ಲಾಗ್ಸ್ಗೆ ಎಲ್ಲರಿಗೂ ಸ್ವಾಗತ. ನಿನ್ನೆಯಿಂದ ನನ್ನ ಹೆಸರು ಕೂಡ ಚೇಂಜ್ ಮಾಡಿದ್ದೀನಿ ನಾನು. ಹಾಯ್ ಸರಿತಾ ಕೈ ರುಚಿ ಮತ್ತು ಬ್ಲಾಗ್ ಅಂತ ಹಾಕಿದ್ದೀನಿ. ಹಾಗಾಗಿ ಎಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇವತ್ತು ನಾನು ಸೂಪರಾಗಿರುವ ಒಂದು ತರಕಾರಿ ಸಾರನ್ನು ನಿಮಗೆ ಮಾಡಿ ತೋರಿಸ್ತೀನಿ. ಅದು ಹೇಗೆ ಮಾಡೋದು ಅಂತ ನೋಡಿ ಬರುವ. ಎಲ್ಲ ತರಕಾರಿ ಹಾಕಿ ಒಂದು ಸೂಪರಾಗಿರುವ ಸಾರು ನೋಡಿ, ಇಲ್ಲೇ ನಿಮ್ಮ ಕಣ್ಣ ಮುಂದೆಯೇ ಇದೆ ನೋಡಿ. ನೋಡಿದರೆ ಬಾಯಲ್ಲಿ ನೀರು ಬರುವಂಥ ಸಾರು, ತಿಂದರೂ ಕೂಡ ಮತ್ತೆ ಮತ್ತೆ ತಿನ್ನಬೇಕು ಅಂತ ಒಂದು ಒಳ್ಳೆಯ ರುಚಿಕರವಾದ ಸಾರು. ಬನ್ನಿ ನಾವೆಲ್ಲ ನೋಡಿ ಬರುವ ಹೇಗೆ ಮಾಡೋದು ಅಂತ. ಇವತ್ತು ನಮ್ಮ ಅಮ್ಮನ ಶೈಲಿಯಲ್ಲಿ ಒಂದು ಕ್ವಿಕ್ಕಾಗಿ ಒಂದು ಸಾರು ಮಾಡೋಣ. ಎಲ್ಲ ತರಕಾರಿಯನ್ನು ಹಾಕಿ ತುಂಬ ಸೂಪರಾಗಿರುವಂತಹ ಸಾರು ಇದು. ಇದನ್ನು ಇವತ್ತು ನಾನು ಹೇಗೆ ಮಾಡೋದು ಅಂತ ನಿಮಗೆ ಹೇಳ್ಕೊಡ್ತೀನಿ. ನಾನು ಎಲ್ಲ ತರಕಾರಿನೂ ಹಾಕ್ಬೋದು, ಏನೆಲ್ಲ ತರಕಾರಿ ಇದೆ ಅದನ್ನೆಲ್ಲ ಹಾಕ್ಕೊಂಡು ಸಾರು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದೊಂದು ತೆಂಗಿನಕಾಯಿ ಹಾಕಿರುವಂತಹ ಸಾರು, ತೆಂಗಿನಕಾಯಿ, ಗುಂಟೂರು ಮೆಣಸಿನಕಾಯಿ ಎಲ್ಲ ಹಾಕಿ ಮಾಡೋದು. ಇವತ್ತು ನಾನು ಇಲ್ಲಿ tomoto, ಆಲೂಗಡ್ಡೆ, ನುಗ್ಗೆಕಾಯಿ, ತೊಂಡೆಕಾಯಿ, ಈರುಳ್ಳಿ, ಹಸಿಮೆಣಸಿನಕಾಯಿ ಎಲ್ಲ ತಗೊಂಡು ಸಾರು ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಕುಕ್ಕರಲ್ಲಿ ಬೇಯಿಸೋದಕ್ಕಿಂತ ಹಾಗೆ ಬೇಯಿಸಿದರೆ ಬಹಳ ಚೆನ್ನಾಗಿರುತ್ತೆ. ಕುಕ್ಕರಲ್ಲಿ ಬೇಯಿಸಿದರೆ ಅದೇನೋ ಅಷ್ಟೊಂದು ಇದಾಗಿರೋದಿಲ್ಲ, ಸ್ವಲ್ಪ ಜಾಸ್ತಿ ಬೆಂದೋಗುತ್ತೆ ಅಥವಾ ಏನೋ ಒಂಥರ. ಹೀಗೆ ಬೇಯಿಸಿದನು ಬೆಂದ ನಂತರ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಈಗ ನಮ್ಮ ತರಕಾರಿ ಎಲ್ಲ ಬೇಯ್ತಾ ಇದೆ. ಹಾಗೆ ನಾವು ಮಸಾಲೆಗೆ ರೆಡಿ ಮಾಡೋಣ. ಇಲ್ಲಿ ನಾನು ಒಂದು ದೊಡ್ಡ ಕಪ್ಪು ತೆಂಗಿನ ತುರಿ ತಗೊಂಡಿದ್ದೀನಿ. ಇದಕ್ಕೆ ಖಾರ ಎಲ್ಲ ಸ್ವಲ್ಪ ಕಮ್ಮಿ. ಹಾಗೆ ಒಂದು 10 ಗುಂಟೂರು ಮೆಣಸಿನಕಾಯಿ ಎಣ್ಣೆ ಹಾಕಿ ಹುರಿದಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಧನಿಯಾ ಬೀಜ ಕೂಡ ಹುರಿದಿದ್ದೀನಿ ನೋಡಿ. ಇದೊಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕಿ ನಾನು ಹುರಿದಿಟ್ಟಿರೋದು. ಇಲ್ಲಿ ನಾನು ಒಂದು ನಿಂಬೆ ಹಣ್ಣಿನ ಅರ್ಧದಷ್ಟು ತೊಳೆದಿಟ್ಟ ಹುಣಸೆ ಹಣ್ಣು ತಗೊಂಡಿದ್ದೇನೆ. ಇದನ್ನೆಲ್ಲ ಇವಾಗ ಮಿಕ್ಸಿ ಜಾರಿಗೆ ಹಾಕಿ ನೀರು ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ. ಇದು ತುಂಬ ನುಣ್ಣಗೆ ಆಗಬೇಕು ಅಂತ ಇಲ್ಲ, ಇದೊಂದು ಸಣ್ಣ ತರಿ ತರಿಯಾಗಿ ರುಬ್ಬಿದರೂ ಸಾಕಾಗುತ್ತೆ ನೋಡಿ. ಇದು ಮುಳುಗುವಷ್ಟು ನೀರು ಹಾಕಿ ಇವಾಗ ರುಬ್ಕೊಂಡು ಬರಬೇಕು. ಈಗ ನಮ್ಮ ತರಕಾರಿಗೆ ಮಸಾಲೆ ರುಬ್ಬಿದಾಯಿತು ನೋಡಿ, ಒಂದು ಸಣ್ಣ ತರಿ ತರಿಯಾಗಿದೆ. ಹೀಗೆ ಇರಲಿ, ಚೆನ್ನಾಗಿರುತ್ತೆ. ಜೊತೆ ಜೊತೆಗೇ ನಮ್ಮ ತರಕಾರಿ ಕೂಡ ಬೆಂದಾಯಿತು ಇವಾಗ. ಅದಕ್ಕೆ ನಾನು ಉಪ್ಪು ಹಾಕಿರಲಿಲ್ಲ, ಹಾಗಾಗಿ ಬೇಗ ಬೆಂದಿದೆ. ಈಗ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿನೂ ಹಾಗೆ ರುಚಿಗೆ ತಕ್ಕ ಉಪ್ಪು ಹಾಕಿ ಇದನ್ನು ಮತ್ತೆ 2 ನಿಮಿಷ ಕುದಿಸೋಣ. ಕೊನೆಯಲ್ಲಿ ಮಸಾಲೆ ಸೇರಿಸಿ ಒಂದು ಒಗ್ಗರಣೆ ಹಾಕಿದರೆ ಆಯಿತು.
ಈಗ ಉಪ್ಪು ಅರಿಶಿನ ಎಲ್ಲ ಹಾಕಿ ಕುದಿದಾಯ್ತಿದು. ಈಗ ನಮ್ಮ ಮಸಾಲೆಯನ್ನು ಸೇರಿಸೋಣ. ಇವಾಗ ಚೆನ್ನಾಗಿ ಕುದಿಬೇಕು. ಈಗ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಇದಕ್ಕೆ ಹಾಕೋಣ. ಆಗ ಸರಿ ಪಾಕ ಆಗುತ್ತೆ ನಮ್ಮದು. ತುಂಬ ಗಟ್ಟಿ ಸಾರಾದ್ರೂ ಚೆನ್ನಾಗಿರೋದಿಲ್ಲ, ಕರೆಕ್ಟ್ ಅಳತೆ ಇರಬೇಕು. ಇದು ಅನ್ನ, ಚಪಾತಿ, ದೋಸೆ, ನೀರು ದೋಸೆ ಎಲ್ಲದೂ ಕೂಡ ಚೆನ್ನಾಗಿರುತ್ತೆ. ಇವತ್ತು ನಾನು ಮನೆಯಲ್ಲಿ ಬೆಳಿಗ್ಗೆ ಉದ್ದಿನ ದೋಸೆ ಮಾಡಿದೆ, ಹಾಗೆ ಗುರುವಾರ ಬೇರೆ, ಹಾಗಾಗಿ ಇವತ್ತಿನ ಇಡೀ ದಿನಕ್ಕೆ ಈ ಸಾರು. ಸೈಡಲ್ಲಿ ಹಪ್ಪಳ, ಉಪ್ಪಿನಕಾಯಿ ಏನಾದರೂ ಪಲ್ಯ ಮಾಡಿದರೆ ಇವತ್ತಿನ ಕತೆ ಮುಗೀತು ನಮ್ಮದು. ಈಗ ಇದಕ್ಕೆ ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡೋಣ. ಆಮೇಲೆ ಬೆಳ್ಳುಳ್ಳಿ, ಒಗ್ಗರಣೆ ಸೊಪ್ಪು, ಸಾಸಿವೆ ಇಷ್ಟನ್ನು ಸೇರಿಸಿ ಒಗ್ಗರಣೆ ಹಾಕಬೇಕು. ಬೆಳ್ಳುಳ್ಳಿ ಮುಖ್ಯವಾಗಿ ಹಾಕಲೇಬೇಕು ಈ ಸಾರಿಗೆ. ಸಾರು ಕುದೀತಾ ಇದೆ, ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಸ್ವಲ್ಪ ಕಮ್ಮಿ ಅಂತ ಅನ್ನಿಸ್ತು ನನಗೆ. ಈಗ ನಮ್ಮ ತರಕಾರಿ ಸಾರು ಚೆನ್ನಾಗಿ ಕುದೀತು ನೋಡಿ. ಇನ್ನು ಇದಕ್ಕೊಂದು ಒಗ್ಗರಣೆ ಹಾಕಿದರೆ ಮುಗೀತು. ನೀರು ದೋಸೆಗೆಲ್ಲ ಸೂಪರಾಗಿರುತ್ತೆ. ಇನ್ನು ಒಗ್ಗರಣೆ ಹಾಕೋಣಲ್ವ. ನನ್ನ ಮಗನ ಹತ್ರ ನಾನು ಕೇಳಿದೆ, ಚಿಕ್ಕ ಮಗನ ಹತ್ರ, ಯಾಕೋ ನನ್ನ ವೀಡಿಯೋ ಓಡ್ತಾ ಇಲ್ಲ 6-7 ವ್ಯೂಸ್ ಅಂದರೆ, ನಿಮ್ಮ ಶಬ್ದನೇ ಚೆನ್ನಾಗಿಲ್ಲ ಅಮ್ಮ ಅಂತಂದೆ. ನಾನು ಹೇಳಿದೆ, ನನ್ನ ಶಬ್ದನ ಬೈದರೆ ಜಾಗ್ರತೆ, ಯಾಕೆಂದರೆ ನನ್ನ ಹುಟ್ಟಿನಿಂದ ಬಂದಿರುವ ಶಬ್ದ, ಈಗ ಇರುವಂಥ ಶಬ್ದ ಅಲ್ಲ ಅದು. ನಮ್ಮ ಅಮ್ಮನ ಶಬ್ದ, ತಮ್ಮನ ಶಬ್ದ, ನಮ್ಮ ಅಕ್ಕನ ಶಬ್ದ ಎಲ್ಲ ಸೇಮ್ ಒಂದೇ ರೀತಿ ಇದೆ. ಹಾಗಾಗಿ ಆ ಶಬ್ದವನ್ನು ನಾನು ತುಂಬ ಗೌರವಿಸ್ತೀನಿ. ನೋಡುವವರು ನೋಡ್ತಾರೆ, ನೋಡದವರು ಬೇಡ, ಆದರೆ ನನ್ನ ಶಬ್ದವನ್ನು ಬೈಬೇಡ ಅಂತಂದೆ. ಮುಚ್ಕೊಂಡು ಹೋದ. ಈಗ ನಮ್ಮ ಕೊಬ್ಬರಿ ಎಣ್ಣೆ ಬಿಸಿಯಾಗಿದೆ, ಹಾಗೆ ನಾವು ಬೆಳ್ಳುಳ್ಳಿ ಹಾಕೋಣ ಅಲ್ವ. ಬೆಳ್ಳುಳ್ಳಿ ಸಿಪ್ಪೆಲ್ಲ ತೆಗ್ದಿಲ್ಲ ಅಂದ್ರೂ ಚೆನ್ನಾಗಿರುತ್ತೆ, ತೆಗೆಯದೇ ಇದ್ರೇ ಚೆನ್ನಾಗಿರೋದು. ಹಾಗೆ ಬೆಳ್ಳುಳ್ಳಿ ಕೆಂಪಾಗಿ ಕಾಯುವಾಗ ನಾವು ಸಾಸಿವೆ ಹಾಕಬೇಕು. ನಾನು ಸಾಸಿವೆಗೆ ಉದ್ದಿನಕಾಳು ಕಡಲೆಬೇಳೆಲ್ಲ ಮಿಕ್ಸಾಗಿ ಹಾಕಿದ್ದೇನೆ, ಹಾಗಾಗಿ ನಾನೀಗ ಅದನ್ನೆಲ್ಲ ಒಟ್ಟಿಗೆ ಹಾಕಬೇಕಾಗುತ್ತೆ. ಸಾಸಿವೆ ಸೆಪ್ರೇಟ್ ತೆಗೆದಿಡಲಿಕ್ಕೆ ಮರೆತು ಬಿಟ್ಟೆ ನಾನು. ಈ ಥರ ಬೆಳ್ಳುಳ್ಳಿದು ಬಣ್ಣ ಚೇಂಜ್ ಆಗುವಾಗ ಸಾಸಿವೆ ಹಾಕಬೇಕು. ಅದರಲ್ಲೆಲ್ಲ ಮಿಕ್ಸ್ ಇದೆ ಉದ್ದಿನ ಬೇಳೆ ಎಲ್ಲ. ಇದು ಸಿಡಿತಾ ಬರುವಾಗ ಕರಿಬೇವು ಸೊಪ್ಪು ಹಾಕೋಣ. ನ್ಯಾಚುರಲ್ ಶಬ್ದ ಕೇಳಲಿಕ್ಕೇ ಒಂಥರ ಚಂದ ಅಲ್ವಾ? ಇದೆಲ್ಲ ನ್ಯಾಚುರಲ್ ಸೌಂಡ್ ಅಂತ ಹೇಳ್ತೀವಲ್ವ ಅದು.
ನಮ್ಮ ಸಾರಿಗೆ ಒಗ್ಗರಣೆ ಹಾಕೋಣಲ್ವ? ನೋಡಿ, ಸೂಪರಾದ ಒಗ್ಗರಣೆ ಆಯಿತು. ಇನ್ನು ಅದೇ ಪಾತ್ರೆಗೆ ಸ್ವಲ್ಪ ಸಾರು ಹಾಕಿ ಈಗ ಸೂಪರಾಗಿರುವ ನಮ್ಮ ತರಕಾರಿ ಸಾರು ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಹೇಳಿ. ಅನ್ನ, ನೀರು ದೋಸೆ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಕೂಡ ಒಳ್ಳೆಯ ಒಂದು ಕಾಂಬಿನೇಷನ್ನು. ಎಲ್ಲರೂ ಹೀಗೇ ಮನೆಯಲ್ಲಿ ಮಾಡಿ ನೋಡಿ. ಹಾಗೆ ನಮ್ಮ ಈ ಚಾನಲ್ನ ಕೂಡ ಜೊತೆ ಜೊತೆಗೇ ಸಬ್ಸ್ಕ್ರೈಬ್ ಮಾಡಿ, ವ್ಯೂಸ್ ಕೊಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ಕೂಡ ಇವತ್ತಿನ ದಿನ ಚೆನ್ನಾಗಿರಲಿ. ಎಲ್ರಿಗೂ tata, bye, see you, take care.